Chirantan Bistappa. Chirantan is a trustworthy student and he always makes the right choice. He is always honest and is kind every day. Blakely Labratone.
Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೆನ್ನೆನೇ ಹೇಳಿದ್ನಲ್ಲ, ಚಿರು ಸ್ಕೂಲ್ಗೆ ಹೋಗ್ಬೇಕು ಅಂದ್ಬಿಟ್ಟು ಅದಕ್ಕೆ ರೆಡಿ ಆಗಿಬಿಟ್ಟು ಒಂದೇ ಸರಿ ಅವನಿಗೂ ಏನಾದರೂ ತಿಂಡಿ ಮತ್ತು ಬಾಕ್ಸ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಇವಾಗ ತಿಂಡಿಗೆ ಒಂದು ಏನು ಚೀಸ್ ಎಗ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಈಗ ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಒಂದು ಎಗ್ ಒಡೆದಾಕಿ ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪುಡಿನ ಹಾಕ್ಕೊಂಡಿದ್ದೀನಿ. ಇಷ್ಟೇ. ಎರಡು ಕಡೆನೂ ಬೇಯಿಸ್ಕೊಬೇಕು. ಎರಡು ಕಡೆನೂ ಬೇಯಿಸ್ಕೊಂಬಿಟ್ಟು ಮೇಲ್ಗಡೆ ಸ್ವಲ್ಪ ಚೀಸ್ ಹಾಕ್ಕೊತಿದ್ದೀನಿ. ಮತ್ತು ಇದು ಪಿಜ್ಜಾ ಸೀಸ್ನಿಂಗ್. ಮೇಲೆ ಮುಚ್ಚಿ ಇನ್ನೊಂದು 2 ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ಚೀಸ್ ಎಗ್ ಆಮ್ಲೆಟ್ ರೆಡಿ. ಇದೇ ಚಿರು, ಓಯ್ ಬೇಗ ತಿನ್ಕೊಂಬ. ಇದು ಫೋರ್ಕ್ ಕೊಡ್ಲ ಕಟ್ ಮಾಡ್ಕೊಳಕ್ಕೆ ಹಂಗೆ ತಿಂತೀಯ? ಸರಿ, ಸ್ಟ್ರೇಟಾಗಿ ಕೂತ್ಕೋ. ಸ್ಪೂನ್ ಕೊಡ್ಲಾ? ಸ್ಪೂನ್ ಕೊಡ್ಲಾ ಹಂಗೆ ತಿಂತೀಯ? ಫೋರ್ಕ್ ಬೇಕಾ ಸ್ಪೂನಾ? ಹಾಂ, ಓಕೆ, ಹೊರಟ್ವಿ ಸ್ಕೂಲ್ಗೆ. ಟೈಮು 7:45. ಗಾಳಿ ಯಾಕ ಇದು ಕೇಳಿಸೋಲ್ತು. ಸರಿ, ಏನು ಗೊತ್ತಾ ಏನು ಅವಾರ್ಡ್ ಫಂಕ್ಷನ್ ಅಂತ?
ಪ್ರೈಸ್ ಕೊಡೋದು.
ಪ್ರೈಸ್ ಕೊಡ್ತಾರಾ? ನಮ್ಮ ನಿಕೇತನ್ನವರು ಫುಲ್ಲು ಹೆಂಗ್ ಮಲಗಿದ್ರು ಹಂಗೆ ಎತ್ಕೊಂಡ್ಬಂದು ಕೂರ್ಸ್ಕೊಂಬಿಟ್ಟವಿ. ನಿಕ್ಕು ಪಾಚಿ ಮಾಡ್ಬೇಕವಾ? ಪಾಚ್ಕೋ, ಹಂಗೆ ಪಾಚ್ಕೋ ಬಂಗಾರಿ. ನಮ್ಮ ಚಿರು ಸ್ಕೂಲು ಚಾರ್ಟರ್ ಸ್ಕೂಲು, ನಾವೇ ಡೈಲಿ ಪಿಕಪ್ಪು ಡ್ರಾಪ್ ಎಲ್ಲ ಮಾಡಬೇಕು. ನಮ್ಮ ಮನೆಯಿಂದ 8-9 ಮೈಲ್ ಐತೆ. ಬೆಳಗ್ಗೆ ಡೈಲಿ ಡ್ರಾಪ್ ಮಾಡಿ ಡೈಲಿ ಕರ್ಕೊಂಬರ್ಬೇಕು ಕುಮಾರ್. ಅದಕ್ಕೆ ನನಗೆ ಡ್ರೈವಿಂಗ್ ಕಲಿಸ್ತಾ ಇರೋದು ಕುಮಾರ್, ಇದಕ್ಕೇನೆ.
ಇನ್ನು ನಿಕ್ಕು ಸೇರ್ಸಿದ್ರೆ ಅವನು ಕರ್ಕೊಂಡೋಗಿ ಅವನು ಕರ್ಕೊಂಬರ್ಬೇಕು, ಎಲ್ಲ ಎರಡೆರಡು ಕೆಲಸ ಆಯ್ತವೆ. ಚಾರ್ಟರ್ ಸ್ಕೂಲ್ಗಳಿಗೆ ನಾವೇ ಪಿಕಪ್ಪು ಡ್ರಾಪು ಮಾಡಬೇಕು, ಆ ಥರ ಇರುತ್ತೆ. ಮಾಮೂಲಿ ಇಲ್ಲಿ ಎಲಿಮೆಂಟ್ರಿ ಸ್ಕೂಲ್ಗಳಿರ್ತವೆ, ಗೌರ್ಮೆಂಟ್ ಸ್ಕೂಲು ಅವು. ಇದು ಚಾರ್ಟರ್ ಸ್ಕೂಲ್ಗಳು ಗೌರ್ಮೆಂಟ್ ಸ್ಕೂಲೇನೆ, ಅಂದರೆ ಪಿಕಪ್ಪು ಡ್ರಾಪು ನಮ್ದಿರುತ್ತೆ. ಗೌರ್ಮೆಂಟ್ ಸ್ಕೂಲ್ಗಳಿಗೆ ಅಂದರೆ ಬಸ್ಗಳಿರ್ತವೆ, ಆರಾಮಾಗಿ ನಮ್ಮ ಕಮ್ಯುನಿಟಿ ಒಳಗಡೆನೆ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತವೆ. ನಾವು ಚಾರ್ಟರ್ ಸ್ಕೂಲ್ಗೆ ಹಾಕ್ಬಿಟ್ಟು ಡೈಲಿ ಹೊತ್ಕೊಂಡು ಹೋಗೋದು ಹೊತ್ಕೊಂಬರೋದೇ ಆಗ್ಬಿಟ್ಟೈತೆ. ಇಲ್ಲೇನು ಲೈನಲ್ಲೇನು ಇಲ್ಲ, ಕ್ಲೋಸ್ ಮಾಡೋರೆ ಇವನ. ಇಲ್ಲಿ
8 ಗಂಟೆ ಕರೆಕ್ಟಾಗಿ ಕ್ಲೋಸ್ ಮಾಡ್ತಾರೆ.
8 ಗಂಟೆ ತನಕ ಅಷ್ಟೇನಾ? ಅಲ್ಲಿ ನೋಡಿ ಫ್ರೆಂಡ್ಸ್, ನಾವೇನಾದ್ರು 8 ಗಂಟೆ ಒಳಗೆ ಬಂದಿದ್ರೆ ಅಲ್ಲಿ ಒಳಗಡೆ ಹೋಗಿ ಡ್ರಾಪ್ ಮಾಡಬೇಕಿತ್ತು. ಇವಾಗ 8 ಗಂಟೆ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಇಲ್ಲೇ ನಿಲ್ಲಿಸಿ ಇಲ್ಲೇ ಕಳಿಸ್ಬೋದು. ಬಾಯ್ ಚಿರು.
ಕಾರ್ ಪಾರ್ಕ್ ಮಾಡಿ ಬರ್ತೀವಿ ಆಯ್ತಾ? ಬಿಡಿ.
ನಾವು ಮೋಸ್ಟ್ಲಿ ಎಷ್ಟು 8:30 ಒಳಗಡೆ ಹೋಗೋದು, ಇನ್ನೊಂದು 10 ನಿಮಿಷ ಬಿಟ್ಟು ಹೋಗ್ಬೇಕು ಒಳಗಡೆ. 8 ಗಂಟೆ ಒಳಗಡೆ ಬಂದಿದ್ರೆ ನಾನು ಅಲ್ಲಿ ತೋರ್ಸಿದ್ನಲ್ಲ, 4 ಲೇನ್ ಇರ್ತವೆ, 4 ಕಲರು, ಅಲ್ಲಿ ಹೋಗ್ಬಿಟ್ಟು ಈ ಕಡೆ ಬಂದು ಡ್ರಾಪ್ ಮಾಡಬೇಕು, ಇಲ್ಲಿ ಡ್ರಾಪ್ ಮಾಡಬೇಕು. ಸೊ ಇವಾಗ ನಾವು ಇನ್ನೇನು ಆಲ್ಮೋಸ್ಟ್ 8:10 ಆಗ್ತಿದೆ. 8 ಗಂಟೆ ಮೇಲೆ ಬಂದರೆ ಅಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ ಗೇಟ್. ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕು ಹಿಂಗೆ. ಇಲ್ಲಿ ನೋಡಿ ಏನೋ ಬಿ ಪಾಸಮ್ ಅಂತ ಬರ್ದವ್ರೆ. ಮೋಸ್ಟ್ಲಿ ಯಾರ್ರೀ ನಾಯಿ ಮರಿ ಇರೋ ನಿಲ್ಸಕ? ಹಾ, ಇಲ್ಲೊಂಥರ ಏನೋ ಕಲರ್ ಕಲರ್ ಇದೆ, ಅಲ್ಲೊಂಥರ ಕಲರ್ ಮಾಡೋರೆ. ಎಷ್ಟೊಂದು ಕಲರ್ ಕಲರ್ ಮಾಡ್ಕೊಂಡವ್ರು ಏನೋ ಗೊತ್ತಿಲ್ಲ. ಮೋಸ್ಟ್ಲಿ ರಿಸರ್ವ್ಡ್ ಪಾರ್ಕಿಂಗ್ ಅನ್ಸುತ್ತೆ ಇವೆಲ್ಲ.
ಮತ್ತೆ ಇರುತ್ತೆ ಅಷ್ಟೇನೆ.
ಹೌನಪ್ಪಾಜಿ, ಎಲ್ಲಿ ಕೂತ್ಕೊಳ್ಳೋಣ? ಇಲ್ಲ ಕೂತ್ಕೋ, ಇಲ್ಲ ಆ ಕಡೆ ಎಲ್ಲ ಕೂತ್ಕೊಳ್ಳೋಣ. ಬಂದ್ವಿ ಒಳಗಡೆ. ಇನ್ನೂ ಗೊತ್ತಿಲ್ಲ ಏನ್ ಅವಾರ್ಡ್ ಕೊಡ್ತಾರೆ ಬಿಟ್ಟು.
ಬಂದೆ ಬಂದೆ.
Awesome. Thank you for being here. Like Miss Passage said, this is like our favorite part of the month, at the end of the month. Every month we have a character trait focus, and the character trait focus for the month of February has been being trustworthy. So this is a really big one, especially when I'm the behavior specialist. It's one thing we talk about first thing every time somebody comes to talk to me. We've talked about what it means to be trustworthy every morning on the announcements. Some of the things that we've talked about, some key points, is standing up for what's right, even if you're the only one, if you're standing alone. We talked about honesty being the best policy, even if it means you have to admit that you did something that you weren't supposed to. That's still way better than trying to cover up and make yourself look better. We talked about that one a lot. Keeping promises and commitments, doing what we say we're going to do, and being sincere and truly meaning what we say. Those are all big key points of being a trustworthy person. Our teachers have been watching students all month. We've been shouting them out on the announcements, and then we culminate with a nomination of and we culminate in this line of the month ceremony of that we've been watching all month these students, and they've been showing trustworthy characteristics and other leadership and good character and good citizenship all month long in their class. Chirantan Bistapa. Chirantan is a trustworthy student, and he always makes the right choice. He is always honest and is kind every day. Blakely Labratone. Blakely is never afraid to ask for help and works hard, even when it is hard. Elani Humanes.
ನಮ್ಮ ಚಿರುಗೆ ಈ ಸರಿ lion of the month award ಬಂದಿರೋದು. ಸಿಂಹ ಇದು. ಓಹೋ, proud parent of a Lantry lion of the month. ಇದು ನಮಗೆ. ಇದು ಚಿರುದು certificate. Good job Chiru. Happy? ಹಾ, ಮಾತಾಡು, ನಾಚಿಕತ ಬಿದ್ದವನು. ಕ್ಲಾಸ್ಗೆ ಹೋಯ್ತಿ ಈಗ? ಕ್ಲಾಸ್ಗೆ ಹೋಯ್ತೀಯಾ? ಹುಷಾರಪ್ಪಾಜಿ, ಕ್ಲಾಸ್ ಹೋಗ್ತಿದ್ದಾನೆ. Careful careful. Bye Chiru. Chiru
So proud of you.
ನೋಡಿ ಫ್ರೆಂಡ್ಸ್, ನಾನು ಕಾರ್ ಡ್ರೈವ್ ಮಾಡ್ತೀನಲ್ಲ, ಅದಕ್ಕೆ ಈ ಪ್ಲೇಟ್ ಅಂಟಿಸ್ಕೊಂಡಿರೋದು. New driver, thanks for your patience.
ಬರೀ ಬರೀ ಬರೀ, ಬಾ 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 ಚಿನ್ನು. 1 ಅವರ್ ಇಲ್ಲ ತಾನೇ, ಅವ್ರು 8:30 ತಾನೇ ಒಳಗಡೆ ಹೋಗಿದ್ದು. ಹೊರಟ್ವಿ ಮನೆಗೆ. ಬೆಲ್ಟ್ ಹಾಕರಿ. ಅರ್ಧ ಗಂಟೆ 20 ನಿಮಿಷ ಇತ್ತು ಅನ್ಸುತ್ತೆ ಅಷ್ಟೇನೆ. 8:50 ಇವಾಗ. ಚಿರು ಹಂಗೆ ಒಳಗಡೆ ಹೋದ ಕ್ಲಾಸ್ ರೂಮ್ಗೆ. ನಾವು ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ಲು ಸೈಲೆಂಟ್ ಹುಡುಗ. ಇಲ್ಲಿ ಮೆಕ್ಡಿ ಹತ್ರ ಬಂದ್ಬಿಟ್ಟು ಎಗ್ ಮಫಿನ್ ತೆಗೆಸ್ಕೊಂಡವನೆ. ಅವ್ನು ತಿನ್ನಲ್ಲ ಅಂದ್ರೂ ಒಂದ್ ತಿಂಗಳಿಂದ ಕುಮಾರ್ಗೆ ಹಿಂಸೆ ಕೊಟ್ಟು ಕೊಟ್ಟು, ನಾನು ವೆಗಾಸ್ ಹೋಗಿದ್ನಲ್ಲ ಅವಾಗ ಚಿರುಗೇನೋ ಕೊಡ್ಸ್ಬಿಟ್ರಂತೆ ಬೆಳಗ್ಗೆ ಏನೋ ಸ್ಕೂಲ್ ಡ್ರಾಪ್ ಮಾಡ್ಬೇಕಾದ್ರೆ. ಅದ್ ನೋಡ್ಬಿಟ್ಟು ಒಂದ್ ತಿಂಗಳಿಂದ ಕೊಡ್ಸು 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 ಅಂದ್ಬಿಟ್ಟು ಪ್ರಾಣ ತಿಂದು ಇವತ್ತು ತೆಗೆಸ್ಕೊಂಡವನೆ. ತಿನ್ನಲ್ಲ, ಕೊಡ್ತೀನಿ ನೋಡಿ ಈಗ. ತಿಂತೀವಾ? ತಿಂದಿಲ್ಲ ಅಂದ್ರೆ ನೋಡಿ ಏನೂ ಇಲ್ಲ. ಎಗ್ ಹಾಕಿ ಚೀಸ್ ಹಾಕಿ 2 ಬ್ರೆಡ್ ಹಾಕಿ ಕೊಟ್ಟವ್ರ. ಚೆನ್ನಾಗಿದ್ದ? ತಿನ್ನು. ಬಸ್ರೀರ್ ಬೈಕೆ ಮಾಡ್ಕೊಂತಾರ ಗೊತ್ತಾ, ಹಂಗೆ ಮಾಡ್ಕೊಂಡಿದ್ದು ಒಂದ್ ತಿಂಗಳಿಂದ ತಿಂತವನ. ತಗೋ ತಿನ್ನ. ಯಾಕೆ ತಿಂದಿಲ್ಲ? ಚೆನ್ನಾಗಿಲ್ವಾ? ಹೇಗೆ ಹೆಂಗಿದ್ದು?
ಚೆನ್ನಾಗೈತಿ, ಬಟ್ ಚೆನ್ನಾಗಿಲ್ಲ.
ಚೆನ್ನಾಗಿದೆ ಬಟ್ ಚೆನ್ನಾಗಿಲ್ಲ ಅಂದ್ರೆ?
ಒಂದು ಯಾರೋ ಬ್ರೆಡ್ ತಗೊಂಡ್ಬರೋದು.
ಹಾಂ ತಿನ್ನ. ನನಗೆ ತಂದ್ಕೊಡಲ್ಲ ಪಪ್ಪ, ನಂಗೆ ತಂದ್ಕೊಡಲ್ಲ ಪಪ್ಪ ಅಂದ್ಕೊಂಡು ಫುಲ್ಲು ಡೈಲಿ ತಿನ್ನಲ್ಲ ಅವನು. ನಾವು ಹೇಳಿದ್ ನನ್ಗೆ ಗೊತ್ತಿತ್ತು, ವೇಸ್ಟು ಅಷ್ಟೆ. ಏನೋ ಓಡ್ ಬಂದು ತಿನ್ಕತ್ತವ್ರು ಇವ್ರು ಬೇರೆ.
ತಿನ್ಬೇಕಿತ್ತು ನಾನು.
ಹೊಟ್ಟೆ ಹಸಿತಾ ಇದೆಯಂತೆ. ಕಾಫಿ ಟೀ ಬ್ರೆಡ್ಡು ಹಾಕ್ಕೊಂಡು ಮೇಯ್ತಾವ್ರೆ.
ಸರಿ, ಅಪ್ಪ ಅವ್ರು ಇವತ್ತು ಅಡುಗೆ ಮಾಡೋದಲ್ಲ.
ಎಸ್, ಈಗ ಅಡುಗೆ ಮಾಡೋದು ಏನೂ ಇಲ್ಲ. ರಾತ್ರಿ ಸಾಂಬಾರಿದೆ, ಎದ್ಬಿಟ್ಟು ಅನ್ನ ಮಾಡ್ಕೊ ತಿನ್ನೋದಷ್ಟೇ.
ಸಾಂಬಾರು ಇಡ್ಲಿ ಗಿಡ್ಲಿ ಮಾಡ್ಕೊಂಡಿರುತ್ತೆ ಗೊತ್ತಾ?
ಇಡ್ಲಿ ಮಾಡ ಅಕ್ಕಿ ನೆನೆ ಹಾಕ್ಲಾ?
ಸಾಂಬಾರು.
ಓ, ಈಗ ಸಾಂಬಾರು ಹಾಳಾಗ್ಬಿಡುತ್ತಲ್ಲ, ಇವಾಗ ತಿನ್ಕೊಬೇಕು. ಹೌದು. ಹಾಂ, ಏನೂ ಇಲ್ಲ, ಕೆಲಸಗಳು ಏನೂ ಇಲ್ಲ. ಈಗ ಹೋಗಿ ಒಂದು ರೌಂಡ್ ತಾಚದೆ. ನಮ್ಮ ನಿಕ್ಕು ಹೋಗಿ ಆಲ್ರೆಡಿ ಮಲ್ಕೊಂಬಿಟ್ಟಿರ್ತಾನೆ ಅನಿಸುತ್ತೆ. ನಿಕ್ಕು ಎಲ್ಲಿದ್ದೇವಾ?
ನೋಡಿ. ಏ ನಿಕ್ಯಾ. ಹಾಯ್ ಫ್ರೆಂಡ್ಸ್, ಎದ್ದು ಬಂದೆ ಚೆನ್ನಾಗಿ ನಿದ್ದೆ ಹೊಡ್ಕೊಂಡು. ಇವಾಗ ಊಟ ಮಾಡಬೇಕು. ಊಟಕ್ಕೆ ಯಾವಾಗಲೇ ಹೇಳಿದ್ನಲ್ವ ಏನು ಅಡುಗೆ ಮಾಡೋಂಗಿಲ್ಲ ಅಂದ್ಬಿಟ್ಟು ಸಾಂಬಾರಿದೆ ರಾತ್ರಿದು, ಮತ್ತು ಅನ್ನ. ಕುಮಾರ್ಗೆ ಅನ್ನ ಮಾಡಿದ್ದೀನಿ, ನನಗೆ ಅನ್ನ ಹೋಗಲ್ಲ ಅದಕ್ಕೆ ಮುದ್ದೆ ಮಾಡ್ಕೊತಿದ್ದೀನಿ. ಕುಮಾರ್ಗೆ ಮುದ್ದೆ ಹೋಗಲ್ಲ ಅದಕ್ಕೆ ಅನ್ನ ಮಾಡಿದ್ದೀನಿ. ಸೊ ಈ ಸಾಂಬಾರನ್ನ ನೆನ್ನೆನೇ ಮಾಡಿದ್ದೆ ವೀಡಿಯೋನ, ಅದು ವೀಡಿಯೋಲಿ ಏನು ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಕಿರಲಿಲ್ಲ. ಸೊ ಅದು ಹೆಂಗೆ ಮಾಡಿದೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನ ನೋಡಿಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಮುದ್ದೆ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಡ್ತೀನಿ, ಓಕೆನಾ? ಎಣ್ಣೆ ಕಾಯ್ದ್ಮೇಲೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊತಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಂಬಿಟ್ಟು ಆಮೇಲೆ ಇಲ್ಲಿ ಒಂದೇ ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡಿನಿ. ಒಂದೇ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಒಂದೇ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡ್ಮೇಲೆ ತರಕಾರಿ ಹಾಕ್ಕೊತಿದ್ದೀನಿ. ತರಕಾರಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ. ನಿಮಗೆ ಬದನೆಕಾಯಿ ಮತ್ತು ಗೆಡ್ಡೆಕೋಸು ಅವೆಲ್ಲ ಇದ್ದರೆ ಆರಾಮಾಗಿ ಹಾಕ್ಕೊಬೋದು. ಅದ್ರ ಜೊತೆಗೆ ಟೊಮೆಟೊ ಹಣ್ಣು ಹಾಕೊಂಬಿಟ್ಟು ಸ್ವಲ್ಪ ಟೊಮೆಟೊ ಹಣ್ಣು ಸಾಫ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೊಂಡ್ಮೇಲೆ ಸಾಂಬಾರು ಪುಡಿ ಹಾಕ್ಕೊಬೇಕು. ಒಂದು 3ರಿಂದ 3.5 ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಬೇಳೆ ಕಟ್ಟು ನೀರಿದೆಯಲ್ಲ ಆ ನೀರನ್ನ ಸೇರಿಸ್ಕೊತಿದ್ದೀನಿ. ಹಾಕೊಂಬಿಟ್ಟು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ನೀರು ಹಾಕ್ಕೊಬೇಕು, ಎಷ್ಟು ಬೇಕು ನೋಡಿಕೊಂಡು. ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕೊಂಬಿಟ್ಟು ಏನಾದರೂ ಹುಳಿ ಬಿಡ್ತೀವಿ ಅಂದರೆ ಇವಾಗ ಒಂದು ಸ್ವಲ್ಪ ಹುಳಿ ಬಿಟ್ಕೊಬೋದು. ನಾನು ಟೊಮೆಟೊ ಹಣ್ಣನ್ನೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಹುಳಿ ಏನು ಬಿಡ್ತಿಲ್ಲ ನೋಡಿ. ಎಲ್ಲ ಹಾಕ್ಕೊಂಡಾದಮೇಲೆ ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕು. ಇಷ್ಟೇ. ಇವಾಗ ಸಾಂಬಾರೆಲ್ಲ ಚೆನ್ನಾಗಿ ಕುದೀತಿದೆ. ಇದಕ್ಕೆ ಒಂದು ಸ್ವಲ್ಪ ಕಾಯಿ ಹಾಕ್ಕೊತಿದ್ದೀನಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ತರಕಾರಿ ಸಾಂಬಾರು ರೆಡಿ. ಇಷ್ಟೇ.
ನನಗೆ ಚಿಪ್ ಚಿಪ್.
ನೋಡ್ಕೊಂಡು ಬಂದ್ರಾ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ಈಗ ಸಾಂಬಾರು ಜೊತೆ ನಾನು ಮುದ್ದೆ ತಿಂತಿದ್ದೀನಿ. ನಿಕ್ಕು ಅವರು ಎಲ್ಲನೂ ತಿಂದು ಮುಗಿಸಿ ಈಗ ಸೆಕೆಂಡ್ ರೌಂಡ್ ಹಣ್ಣು ತಿಂತವ್ರೆ. ನಿಕ್ಕು ಏನು ಹಣ್ಣು ನೀವು?
Jack fruit.
Jack fruit, S, ಹಲಸಿನ ಹಣ್ಣು ತಿಂತವನೆ ನಿಕ್ಕು. ಕುಮಾರ್ ತಂದಿದ್ರು ನಿನ್ನೆ. ಸೊ ಏನೇನು ಹ್ಞೂನಪ್ಪಾಜಿ, ಊಟ ಎಲ್ಲ ತಿನ್ಕೊಂಡು ಕುಮಾರ ಚಿರು ಕರ್ಕೊಂಬರೋಕೆ ಹೋಗೋರೆ.
ಮಾಮಿಗೆ.
ನಾನು ಸ್ವಲ್ಪ ಮನೆಯೆಲ್ಲ ಕಸ ಎಲ್ಲ ಹೊಡಿಬೇಕು. ನಿನ್ನೆ ಏನು ಹಬ್ಬ ಇತ್ತಲ್ವಾ, ಅದಕ್ಕೆ ಕಸ ಗಿಸ ಏನು ಹೊಡೆದಿರಲಿಲ್ಲ ರಾತ್ರಿ ಎಲ್ಲ, ಇವಾಗೆಲ್ಲ ಹೊಡ್ಕೊಬೇಕು. ಮತ್ತು ಫ್ರೆಂಡ್ಸ್, ನನಗೆ ಒಂದು ಸಾರಿ ಏನಕ್ಕೆ ಅಂತ ಅಂದರೆ, ನಿನ್ನೆ ಮಹಾಲಯ ಶಿವರಾತ್ರಿ ಅಂತ ಹೇಳ್ಬಿಟ್ಟಿದ್ದೀನಿ, ಅದು ಗೊತ್ತಾಗಿಲ್ಲ ನನಗೆ. ಅದು ನೀವೆಲ್ಲ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ, ಅದು ಮಹಾಲಯ ಶಿವರಾತ್ರಿ ಅಲ್ಲ ಮಹಾಶಿವರಾತ್ರಿ ಅಂದ್ಬಿಟ್ಟು. ಸೊ ಅದು ಗೊತ್ತಿಲ್ಲದೆ ಹೇಳ್ಬಿಟ್ಟಿದ್ದೀನಿ, ಸಾರಿ. ಮತ್ತು ಕಮೆಂಟ್ ಮಾಡಿ ಕಿವಿಯ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ನಲ್ವ, ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ಮಾಡಿ. ಈ ವಿಡಿಯೋಗೂ ಮಾಡಿ, ಎಲ್ಲನೂ ಬರ್ಕೊಂಡು ನಾನು ಒಂದು ಕಿವಿಯ ವ್ಲಾಗ್ ಮಾಡ್ತೀನಿ. ಇಷ್ಟೇ. ಅಂದರೆ ಇವಾಗ ನಮ್ಮದು ಡೈಲಿ ವ್ಲಾಗ್ ಮಾಡಿ ಅಂತ ಅಂದರೆ ಇದೇ ರೀತಿಯೇ ಇರುತ್ತೆ, ಏನಿಲ್ಲ. ಬೆಳಗ್ಗೆ ಎದ್ದೇಳ್ತೀನಿ, ಸ್ವಲ್ಪ ಅದು ಇದು ಎಕ್ಸಸೈಸ್ ಏನಾದರೂ ಮಾಡ್ಕೊತೀನಿ, ಚಿರು ನಿಕ್ಕೋಗೆ ಒಂದು ಸ್ವಲ್ಪ ಅಡುಗೆ ಗಿಡ್ಗೆ ಮಾಡಿ ತಿನ್ನಿಸ್ಬಿಟ್ಟು, ಮನೇಲಿ ಏನು ಸಣ್ಣ ಪುಟ್ಟ ಕೆಲಸಗಳಿರುತ್ತಲ್ವ ಡೈಲಿ ಮಾಮೂಲಿ ಮಾಡೋದು, ನಾವು ಮಾಡ್ಕೊಳ್ಳೋದು, ಅಡುಗೆ ಮಾಡ್ಕೊಳ್ಳೋದು, ಉಣ್ಕೊಳ್ಳೋದು, ಇಷ್ಟೇ ಇರುತ್ತೆ. ಡೈಲಿ ವ್ಲಾಗ್ ಅಂದರೆ ಏನೂ ಇರಲ್ಲ, ಬರೀ ಇಷ್ಟೇ ಇರ್ತವೆ. ಮಧ್ಯ ಮಧ್ಯೆ ಒಂಚೂರು ಏನೋ ಅಡುಗೆಗಳು ಒಂದೇ ಥರ ಮಾಡಲ್ಲ, ಆ ಅಡುಗೆಗಳದ್ದಷ್ಟೇ ಒಂಚೂರು ಬೇರೆ ಇರುತ್ತೆ, ಬಿಟ್ಟರೆ ದಿನ ಎಲ್ಲ ಇಲ್ಲಿ ಅದೇ ಥರನೇ ಇರುತ್ತೆ. ಸೊ ಹಿಂಗೆ ಫ್ರೆಂಡ್ಸ್, ಡೈಲಿ ವ್ಲಾಗ್ ಬೇಕಾ? ಮಾಡ್ತೀನಿ ಹೇಳಿ ಬೇಕು ಅಂದರೆ. ಇಷ್ಟೇ ಇರುತ್ತೆ ಅಡುಗೆ, ಅಷ್ಟೇ ಬೇರೆ ಇರ್ತವೆ. ಇಷ್ಟೇ. ಏನು ಮಾಡೋಣ ವಿಡಿಯೋನಾ? ಸೊ ಇವಾಗ ಚಿರು ಸ್ಕೂಲಿಂದ ಬರ್ತಾನೆ, ಅವ್ನಿಗೇನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಸೊ ಇವಾಗ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀವಿ. ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye bye.
Bye bye. Take care. I love you.
Okay.
I'm going to watch my iPad.
Lion ಬಂತು, ಲಯನ್ ಬಂತು, ಏ ಹಾಯ್ ಲಯನ್ ಬೇಬಿ.
It's a nice small lion baby.
ಏನಪ್ಪಾಜಿ?
Nice small lion baby.
ನೀನು ಸ್ಮಾಲ್ ಲಯನ್ ಬೇಬಿನಾ?
ನಿಂಗೆ ನೆನಪಾಯ್ತಾ?
ಚಿರುದು ಅವಾರ್ಡ್ ಸರ್ಟಿಫಿಕೇಟ್. ಅಲ್ಲಲ್ಲಲ್ಲ ಚಿರು, ಗುಡ್ ಜಾಬ್ ಚಿರು.
ಇದು ಕಾರಲ್ಲಿ ಹಾಕ್ಬೇಕು. ಆಮೇಲೆ ಸಮ್ ಆಫ್ ದೆಮ್ ಹಾಕೋರೆ. ಇದು ಯಾವ ಬೇಕಾದ್ರೆ ಹಾಕ್ಬೋದು.
ಹಾಕೊಳ್ಳೋಣ ಬಿಡಪ್ಪಾಜಿ ಆಮೇಲೆ.